Mangaluru TM Pai convention ಹಾಲ್ನಲ್ಲಿ ಜನವರಿ 19ರಿಂದ 21ರವರೆಗೆ ಮಂಗಳೂರು ಲಿಟ್ ಫೆಸ್ಟ್ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಸಹ್ಯಾದ್ರಿ ಕಾಲೇಜಿನ MBA ವಿದ್ಯಾರ್ಥಿಗಳು ಬೀದಿ ನಾಟಕ ಪ್ರದರ್ಶನ ಮಾಡುವ ಮೂಲಕ ಮಂಗಳೂರು ಲಿಟ್ ಫೆಸ್ಟ್ಗೆ ಕರಾವಳಿಯ ಜನರನ್ನ ಆಹ್ವಾನಿಸಿದ್ದಾರೆ. ಪ್ರೋಗ್ರೆಸೋ ಟೀಮ್ ವತಿಯಿಂದ MBA ನಿರ್ದೇಶಕರಾದ ಡಾಕ್ಟರ್ ವಿಶಾಲ್ ಸಮರ್ಥ್ ಇವರ ಮುಂದಾಳತ್ವದಲ್ಲಿ ಪ್ರೊಫೆಸರ್ ದಿಶಾ ಸಿ ಶೆಟ್ಟಿ ನೇತೃತ್ವದಲ್ಲಿ ಸಹ್ಯಾದ್ರಿ ಕಾಲೇಜಿನ MBA ವಿದ್ಯಾರ್ಥಿಗಳು ಒಟ್ಟು ಸೇರಿ ಮಂಗಳೂರಿನ State Bank, Aloysius College, City Centre Mall ಹೀಗೆ ನಗರದ ಪ್ರಮುಖ ಭಾಗದಲ್ಲಿ ಬೀದಿ ನಾಟಕ ಪ್ರದರ್ಶಿಸಿದ್ದಾರೆ. ಲಿಟ್ ಫೆಸ್ಟ್ ಹಿನ್ನೆಲೆ ಮತ್ತು ಉದ್ದೇಶ ಏನು, ಕಾರ್ಯಕ್ರಮ ಹೇಗಿರಲಿದೆ, ಸಾಹಿತ್ಯ ದಿಗ್ಗಜರ ಪರಿಚಯ ಹೀಗೆ ಲಿಟ್ ಫೆಸ್ಟ್ನ ಸಂಪೂರ್ಣ ವಿವರಗಳ ಬಗ್ಗೆ ಜನಸಾಮಾನ್ಯರಿಗೆ ತಿಳಿಸುವ ಜೊತೆಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂತೆ ಆಹ್ವಾನಿಸಿದ್ದಾರೆ. MBA ವಿದ್ಯಾರ್ಥಿಗಳ ವಿನೂತನ ಪ್ರಯತ್ನಕ್ಕೆ ಜನರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ.
ಅಲ್ಲ ಅಲ್ಲ,
ಹಾಗಾದ್ರೆ ಗ್ಯಾರಂಟಿ ರಂಜಾನ್ ಅಲ್ವಾ?
ನಿನ್ ತಲೆ ಕುತ್ಕೋ. ಅಲ್ಲ, ಹೊಸ ವರ್ಷದ್ದು ನಿಮ್ಗಳ ಮಂಡೆ ಎಷ್ಟು ಸಲ ಆಚರಿಸ್ತೀರಾ? ನ್ಯೂ ಇಯರ್ ಅಲ್ಲ, ಬೇರೆನೇ ಇದೆ ಹೇಳಿ. ಕ್ಲಾಸ್ ಆಗ್ತದಲ್ಲ, ಆಗ ನೋಡ್ಕೊಳ್ತೀನಿ ನಾನು. ಕೂತ್ಕೋ. ಸರಿ, ಹಾಗಿದ್ರೆ ನಿಮ್ ಯಾರಿಗೂ ಗೊತ್ತಿಲ್ಲ ಅಂತ ಆಯ್ತು ಅಲ್ವಾ? ಕಿವಿ ಕೊಟ್ಟು ಕೇಳಿ. ಮಂಗಳೂರಲ್ಲಿ ಏನಿಲ್ಲ ಹೇಳಿ? ಎಲ್ಲಾನು ಇದೆ. ಕಲೆ ಅಂದ್ರೆ ಮ್ಯಾಂಗ್ಳೂರ್ ಲಿಟ್ ಫೆಸ್ಟ್. ಇದ್ರ ಬಗ್ಗೆ ನಂಗ್ ಗೊತ್ತುಂಟು, ನಿಮ್ಗ್ ಗೊತ್ತುಂಟು. ಆದ್ರೆ ಮಂಗಳೂರಿನಲ್ಲಿರುವ ಅದೆಷ್ಟೋ ಜನರಿಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ. ಎಲ್ಲಿ ಆಗ್ತದಂತ ಕೇಳಿದ್ರಲ್ಲ, ನೋಡಿ, TMA pi ಹಾಲ್ನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಬಹಳ ಅದ್ದೂರಿಯಾಗಿ ಆಗಲಿದೆ. ಈ ನಮ್ಮ 2024ರ ಮಂಗಳೂರು ಸಾಹಿತ್ಯ ಹಬ್ಬ ನಮ್ಮೆಲ್ಲರಿಗೋಸ್ಕರ ಕಾಯ್ತಾ ಇದೆ. ನಾನು ಹೋಗ್ತೀನಿ, ನೀವೆಲ್ಲರೂ ಬರ್ತೀರಾ? ಮಕ್ಕಳೇ, ನೀವು ಬರ್ತೀರಾ?
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.